ನಮಸ್ಕಾರ ಸ್ನೇಹಿತರೆ, ಮನುಷ್ಯ ಎಷ್ಟು ಬದಲಾಗಿದ್ದಾನೆ ಅನ್ನಂದರೆ ಅದನ್ನು ಹೇಳೋಕ್ಕೆ ಆಗಲ್ಲ. ಯಾಕಂದರೆ ಜಗತ್ತನ್ನೇ ಬೆಳಗುವ ಸೂರ್ಯ ಚಂದ್ರರು ಅವತ್ತಿಂದ ಇವತ್ತು ಹಾಗೇ ಇದ್ದಾರೆ. ಆದರೆ ನಮ್ಮ ಮನುಷ್ಯ ತುಂಬ ಅಹಂಕಾರದಿಂದ ಮೆರೀತಾ ಇದ್ದಾನೆ. ಆಸ್ತಿಗಾಗಿ ಹೆಂಡತಿ ಗಂಡನ ವಿಚ್ಛೇದನೆ, ಅಣ್ಣ ತಮ್ಮಂದಿರ ಹೊಡೆದಾಟ, ಅಪ್ಪ ಮಕ್ಕಳ ಕೊಲೆ, ಇದೆಲ್ಲ ನಡೀತಾನೇ ಇದೆ. ನಿಮ್ಮ ಶರೀರ ನಿಮ್ಮ ತಂದೆ ತಾಯಿಯಿಂದ ಬಂದಿರೋದು, ನಿಮ್ಮ ಆತ್ಮ ದೇವರು ಕೊಟ್ಟಿರೋದು. ಶರೀರವು ನಿಮ್ದಲ್ಲ, ಆತ್ಮವೂ ನಿಮ್ದಲ್ಲ. ಅಹಂಕಾರ ಯಾಕೆ? ಹುಟ್ಟು ಅವನ ಕೈಯಲ್ಲಿದೆ, ಸಾವು ಅವನ ಕೈಯಲ್ಲಿದೆ. 4 ದಿನದ ಜೀವನ ನಿಮಗೆ ಸಾಲವಾಗಿ ಆತ ಕೊಟ್ಟಿದ್ದಾನೆ. ಆದರೆ ಅಹಂಕಾರ ಯಾಕೆ? ಬದಲಾವಣೆ ಬೇಕು, ಆದರೆ ಅಹಂಕಾರದ ಬದಲಾವಣೆ ಮನುಷ್ಯನಿಗೆ ಒಳ್ಳೆಯದಲ್ಲ. ದುಡ್ಡು, ಕಮಂಡು ಇದೆಲ್ಲ ಸ್ವಲ್ಪ ದಿನವೇ ಮಾತ್ರ. ಯಾಕಂದರೆ ಆತನಿಗೆ ಗೊತ್ತು ಆತ ಏನು ಮಾಡ್ತಿದ್ದಾನೆ, ಯಾರಿಗೆ ಎಷ್ಟು ದಿನದ ಸಾಲದ ಜೀವನವನ್ನು ಕೊಟ್ಟಿದ್ದಾನೆ ಅಂತ. ಒಳ್ಳೆ ರೀತಿ ಇರಿ, ಮನುಷ್ಯರಾಗಿರಿ.